ನಮಸ್ಕಾರ. ಪ್ರಸಿದ್ಧ ಕವಯತ್ರಿ ಶ್ರೀಮತಿ ಸಿಂಧುಚಂದ್ರ ಹೆಗಡೆ ಅವರ ಸೂಜಿ ಮೆಣಸು ಕೆಸುವಿನ ಎಲೆ ಎನ್ನುವ ಕವನ ಸಂಕಲನದಿಂದ ಒಂದು ಕವಿತೆಯನ್ನು ಓದ್ತಾ ಇದ್ದೀನಿ. ಕವಿತೆಯ ಶೀರ್ಷಿಕೆ ನಾಟಕ ರಂಗ. ನಾಟಕದವರಿಗೆ ಶರಣಾಗಬೇಕು. ನಾಟಕದವರಿಗೆ ಶರಣಾಗಬೇಕು, ಏಕೆಂದರೆ ಅವರು ನಾಟಕ ಮಾಡುತ್ತೇನೆಂದು ಹೇಳಿ ನಾಟಕ ಮಾಡುತ್ತಾರೆ. ಮುಖವಾಡ ಧರಿಸಿದ್ದೇವೆಂದು ಹೇಳಿಯೇ ಧರಿಸುತ್ತಾರೆ. ಕಡೆಗಾದರೂ ಪಾತ್ರ ಪರಿಚಯ ಮಾಡಿಕೊಳ್ಳುತ್ತಾರೆ. ರಾಮಚಂದ್ರನ ಮೇಕಪ್ನಲ್ಲಿ ಕಾಡುವ ಕಿರಾತಕರಿರುವುದಿಲ್ಲ ಅಲ್ಲಿ. ವೇಷ ಕಳಚಿ ಹೋದೀತೆಂಬ ಭಯದಿಂದ ಇಡೀ ದಿನ ಬಳಲುವುದಿಲ್ಲ ಅವರು. ಕನ್ನಡಿ ಸಿಗದಿದ್ದರೆ ಹಾಗೇ ಇನ್ನೊಬ್ಬರ ಕಣ್ಗಳನ್ನು ನೋಡುತ್ತಾ ತಯಾರಾಗಿ ಬಿಡುತ್ತಾರೆ. ನಗೆಯಾಡುತ್ತಾ ಹೆಗಲ ಮೇಲೆ ಮಸೆಯುವ ಕತ್ತಿಯ ಝಳ ರಂಗದ ಹಿಂದಿರುವುದಿಲ್ಲ. ತಲೆಯ ಮೇಲಿಡುವ ಒಂದೊಂದೇ ಕಲ್ಲಿನ ವಜ್ಜೆ ತಿಳಿಯದಂತೆ ಮೇಲೊಂದಿಷ್ಟು ಮಣ್ಣು ಸುರಿದು ಮಜಾ ನೋಡುವ ಜಾಯಮಾನದವರು ನಮ್ಮ ನಿಮ್ಮ ನಡುವೆಯೇ ಹೊರತು ನಾಟಕದಲ್ಲಲ್ಲ. ಬಹಳಷ್ಟು ಕಲಿಯಬೇಕಿದೆ, ಬಹಳಷ್ಟು ಕಲಿಯಬೇಕಾಗಿದೆ ನಾಟಕದವರಿಂದ, ಪರದೆ ಹಿಂದಿನ ಜನರನ್ನು ಪರಿಚಯ ಮಾಡಿಕೊಳ್ಳುತ್ತಾ. ಧನ್ಯವಾದಗಳು.